ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಸಮಾಜವಿಜ್ಞಾನ ಅರ್ಥಶಾಸ್ತ್ರ ವಿಭಾಗದಲ್ಲಿ ಬರುವಂಥ ಮೂವತ್ತೊಂದನೆಯ ಪಾಠ ಸಾರ್ವಜನಿಕ ಹಣಕಾಸು ಹಾಗೂ ಆಯವ್ಯಯ, ಈ ಪಾಠದ ಮುಂದುವರಿದ ಭಾಗವನ್ನು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಅದಕ್ಕಿಂತ ಮುನ್ನ ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ ಸ್ವಲ್ಪ ಅದರ ವಿಚಾರವನ್ನು ನಾನು ನಿಮಗೆ ಜ್ಞಾಪಿಸಿ ಮುಂದಕ್ಕೆ ಹೋಗ್ತೇನೆ. ಸಾರ್ವಜನಿಕ ಹಣಕಾಸು ಅಂದ್ರೇನು, ಸಾರ್ವಜನಿಕ ಹಣಕಾಸಿನ ಮಹತ್ವವೇನು, ಆಯವ್ಯಯ ಅಂದ್ರೇನು, ಸಾರ್ವಜನಿಕ ವೆಚ್ಚಗಳ ಬಗ್ಗೆ ಸಹ ಚರ್ಚೆ ಮಾಡಿದ್ದೇವೆ. ಈ ವಿಡಿಯೋದಲ್ಲಿ ಸಾರ್ವಜನಿಕ ಆದಾಯ ಅಂದರೆ Public Revenue ಮುಂದುವರೆದ ಭಾಗವನ್ನು ವಿವರಿಸುತ್ತೇನೆ. ಪ್ರಿಯ ಮಿತ್ರರೇ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೂರನೆಯದು ಸಾರ್ವಜನಿಕ ಆದಾಯ, Public Revenue. ಸರ್ಕಾರವು ತನ್ನ ವೆಚ್ಚಗಳನ್ನು ಭರಿಸಲು ವಿವಿಧ ಮೂಲಗಳಿಂದ ಹಣವನ್ನು ಸಂಗ್ರಹಿಸುತ್ತದೆ. ಇದನ್ನು ಸಾರ್ವಜನಿಕ ಆದಾಯ ಎನ್ನುತ್ತಾರೆ. ಸಾರ್ವಜನಿಕ ಆದಾಯ ಅನ್ನೋದಕ್ಕೆ ಉತ್ತರ ಇಲ್ಲೇ ಸಿಕ್ತು ನೋಡಿ. ಸರ್ಕಾರವು ತನ್ನ ವೆಚ್ಚ ಅಂದರೆ ಖರ್ಚು ಮಾಡ್ತದಲ್ಲ, ಸಾರ್ವಜನಿಕವಾಗಿ, ಸಾರ್ವಜನಿಕರಿಗಾಗಿ, ಅಭಿವೃದ್ಧಿ ಕಾರ್ಯಗಳಿಗೆ, ಆರೋಗ್ಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ರಕ್ಷಣಾ ವೆಚ್ಚ, ಹೀಗೆ ಹಲವಾರು ಕ್ಷೇತ್ರಗಳಿಗೆ ಹಣವನ್ನು ಸರ್ಕಾರವು ವೆಚ್ಚ ಮಾಡ್ತದೆ. ಅದನ್ನು ಭರಿಸಲು ವಿವಿಧ ಮೂಲಗಳೆಂದರೆ ಅನೇಕ ಮೂಲಗಳಿಂದ ತೆರಿಗೆಗಳನ್ನು ಹಾಕ್ತದೆ, ಹಣವನ್ನು ಸಂಗ್ರಹಿಸ್ತದೆ. ಇದನ್ನು ಸಾರ್ವಜನಿಕ ಆದಾಯ ಎನ್ನುವರು. ಸರ್ಕಾರಗಳು ಪ್ರಜೆಗಳ ಕಲ್ಯಾಣಕ್ಕಾಗಿ ನಾನಾ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡಲು ಮತ್ತು ಶೀಘ್ರ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲು ಮುಂದಾಗಿವೆ. ಇದರಿಂದ ಸರ್ಕಾರಗಳ ಕಾರ್ಯಕ್ಷೇತ್ರ ವಿಸ್ತರಿಸಿದೆ. ಕಲ್ಯಾಣಕ್ಕಾಗಿ ಅನೇಕ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಡ್ತವೆ. ಸಾರ್ವಜನಿಕ ಪಡಿತರ ವಿತರಣಾ ವ್ಯವಸ್ಥೆಯಲ್ಲಿ ಬಡ ವರ್ಗದವರಿಗೆ ರೇಷನ್ ಕೊಡ್ತಾರೆ. ಹಾಗೆ ಆರೋಗ್ಯ ಕ್ಷೇತ್ರದಲ್ಲಿ ಸರ್ಕಾರಿ ಆಸ್ಪತ್ರೆಗಳನ್ನು ನೋಡಿ, ಶಿಕ್ಷಣಕ್ಕಾಗಿ ಸರ್ಕಾರಿ ಶಾಲೆಗಳಿದ್ದಾವೆ. ಹಾಗೂ ಮಹಿಳೆಯರಿಗೆ ಅನೇಕ ಯೋಜನೆಗಳನ್ನು ತಂದಿದ್ದಾರೆ. ದುರ್ಬಲ ವರ್ಗದವರಿಗೆ ಯೋಜನೆಗಳನ್ನು ತಂದಿದ್ದಾರೆ. ಅಂಗವಿಕಲರಿಗೆ ಅನೇಕ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇವೆಲ್ಲವೂ ಸೌಲಭ್ಯವನ್ನು ಒದಗಿಸಿಕೊಡಲು ಮತ್ತು ಬೇಗನೆ ತುರ್ತಾಗಿ ಶೀಘ್ರ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲು ಮುಂದಾಗಿವೆ ಸರ್ಕಾರಗಳೆಲ್ಲವೂ ಸಹ ಭಾರತದಲ್ಲಿ. ಇದರಿಂದ ಸರ್ಕಾರಗಳ ಕಾರ್ಯಕ್ಷೇತ್ರ ವಿಸ್ತರಿಸಿದೆ. ಹಾಗಾಗಿ ಸಾರ್ವಜನಿಕ ವೆಚ್ಚ ಹೆಚ್ಚುತ್ತಿದ್ದು, ಅದಕ್ಕೆ ತಕ್ಕಂತೆ ಸಾರ್ವಜನಿಕ ಆದಾಯದ ಮೂಲಗಳನ್ನು ಹೆಚ್ಚಿಸಿಕೊಳ್ಳಬೇಕಾಗಿದೆ ಸರ್ಕಾರಗಳೆಲ್ಲವೂ. ಭಾರತದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಮ್ಮದೇ ಆದ ಆದಾಯದ ಮೂಲಗಳನ್ನು ಹೊಂದಿವೆ. ಈಗ ನಾವು ಕೇಂದ್ರ ಸರ್ಕಾರದ ಆದಾಯದ ಮೂಲಗಳನ್ನು ತಿಳಿದುಕೊಳ್ಳೋಣ. ಕೇಂದ್ರ ಸರ್ಕಾರವು ಆದಾಯದ ಮೂಲಗಳನ್ನು ಬಹುಮುಖ್ಯವಾಗಿ ಕಂದಾಯ ಆದಾಯ ಅಂದರೆ Revenue ಇನ್ಕಮ್ ಮತ್ತು ಬಂಡವಾಳ ಆದಾಯ ಅಂದರೆ Capital Income ಎಂದು ಡಿವೈಡ್ ಮಾಡಲಾಗಿದೆ. ಇವುಗಳ ಕುರಿತು ಚರ್ಚೆ ಮಾಡೋಣ. ಹಾಗಾದರೆ ಕಂದಾಯ ಆದಾಯ ಎಂದರೇನು, Revenue ರಿಸಿಪ್ಟ್ಸ್ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳಿಯೋಣ. ಸರ್ಕಾರ ವಿವಿಧ ತೆರಿಗೆಗಳು, ಅನೇಕ ಟ್ಯಾಕ್ಸ್ಗಳನ್ನ ಹಾಕ್ತದೆ, ಸುಂಕಗಳನ್ನು ಹಾಕ್ತದೆ ಮತ್ತು ತೆರಿಗೆಯೇತರ, ನಾನ್ ಟ್ಯಾಕ್ಸ್ ಅಂತಾರೆ, ತೆರಿಗೆಗಳನ್ನು ಹೊರತುಪಡಿಸಿ ಮೂಲಗಳಿಂದ, ಅನೇಕ ಮೂಲಗಳಿಂದ ಸಂಗ್ರಹಿಸುವ ಆದಾಯವನ್ನು ಕಂದಾಯ ಆದಾಯ ಎಂದು ಕರೆಯುತ್ತಾರೆ. ಇದು ಸರ್ಕಾರದ ವಾಸ್ತವ ಆದಾಯವಾಗಿರ್ತದೆ, ಗೌರ್ನಮೆಂಟ್ನ ನಿಜವಾದ ರಿಯಲ್ ಇನ್ಕಮ್ ಆಗಿರ್ತದೆ. ಕಂದಾಯ ಆದಾಯವನ್ನು ಮುಖ್ಯವಾಗಿ ಎರಡು ವಿಧಗಳಾಗಿ ವರ್ಗೀಕರಿಸಲಾಗಿದೆ. ಅವುಗಳೆಂದರೆ ತೆರಿಗೆ ಆದಾಯ ಮತ್ತು ತೆರಿಗೆಯೇತರ ಆದಾಯ. ಸಾರ್ವಜನಿಕ ಆದಾಯದ ಮೂಲಗಳು, ಈ ಚಾರ್ಟನ್ನು ನಂತರ ಚರ್ಚೆ ಮಾಡೋಣ. ತೆರಿಗೆ ಆದಾಯ, Tax Revenue. ಪ್ರಜೆಗಳು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸರ್ಕಾರಕ್ಕೆ ಕೊಡಬೇಕಾದ ಕಡ್ಡಾಯ ವಂತಿಕೆಯನ್ನು ತೆರಿಗೆ ಎನ್ನುತ್ತೇವೆ. ಹಂಗಂದ್ರೆ ತೆರಿಗೆ ಎಂದರೇನು? What is a tax ಅಂದರೆ ಪ್ರಜೆಗಳು. ನಾವೆಲ್ಲರೂ ಸಹ ಪ್ರಜೆಗಳಾಗಿದ್ದೇವೆ. ಭಾರತ ದೇಶದಲ್ಲಿ ನಾವೆಲ್ಲರೂ ವಾಸಿಸುತ್ತಿರುವುದರಿಂದ ಪ್ರಜೆಗಳಾಗಿದ್ದೇವೆ. ಪ್ರಜೆಗಳು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ, ಏನನ್ನೂ ಸಹ ಆಕಾಂಕ್ಷೆಗಳನ್ನು ಹೊಂದದೆ ಸರ್ಕಾರಕ್ಕೆ ಕೊಡಬೇಕಾದ, ಸರ್ಕಾರಕ್ಕೆ ಕಂಪಲ್ಸರಿ, ಕಡ್ಡಾಯ ಅಂತೀವಲ್ಲ ಅದು ಕಂಪಲ್ಸರಿ ವಂತಿಕೆ ಅಂದರೆ ಹಣವನ್ನ, ತಮ್ಮ ಆದಾಯದ ಸ್ವಲ್ಪ ಭಾಗವನ್ನ ತೆರಿಗೆಯಾಗಿ ಕೊಡ್ತೀವಿ. ಇದನ್ನೇ ತೆರಿಗೆ ಎನ್ನುತ್ತೇವೆ. ಕೇಂದ್ರ ಸರ್ಕಾರವು ಪ್ರಜೆಗಳ ಮೇಲೆ ನಾನಾ ರೀತಿಯ ತೆರಿಗೆಗಳನ್ನು ವಿಧಿಸಿ ಆದಾಯವನ್ನು ಸಂಗ್ರಹಿಸುತ್ತಿದೆ. ತೆರಿಗೆಗಳು ಸರ್ಕಾರದ ಬಹುಮುಖ್ಯ ಆದಾಯದ ಮೂಲಗಳಾಗಿವೆ. ನೋಡಿ, ಸರ್ಕಾರ ನಡೆಸಬೇಕು ಅಂದ್ರೆ ಜನರ ಮೇಲೆಲ್ಲ ತೆರಿಗೆ ಹಾಕ್ಬೇಕಾಗ್ತದೆ ಗವರ್ನಮೆಂಟ್. ಅಲ್ಲರ ಸರ್ಕಾರವು ತೆರಿಗೆಗಳನ್ನು ವಿಧಿಸುವಾಗ ಹೆಚ್ಚು ಆದಾಯವುಳ್ಳವರ ಮೇಲೆ ಹೆಚ್ಚಿನ ತೆರಿಗೆಯನ್ನು, ಕಡಿಮೆ ಆದಾಯವುಳ್ಳವರ ಮೇಲೆ ಕಡಿಮೆ ತೆರಿಗೆಯನ್ನು ವಿಧಿಸುತ್ತಿದೆ. ಬಡವರಿಗೆ ಆದಾಯ ತೆರಿಗೆಯಲ್ಲಿ ವಿನಾಯಿತಿ ಇದೆ. ನೋಡಿ, ಸರ್ಕಾರ ಹೆಚ್ಚು ಆದಾಯವುಳ್ಳವರ ಅಂದ್ರೆ ಶ್ರೀಮಂತರ ಮೇಲೆ ಹೆಚ್ಚಿನ ಟ್ಯಾಕ್ಸ್ ಅನ್ನು, ಕಡಿಮೆ ಆದಾಯ ಇರ್ತದಲ್ಲ ಅವ್ರ ಮೇಲೆ ಕಡಿಮೆ ತೆರಿಗೆಯನ್ನ ಹಾಕ್ತದೆ. ಆದ್ರೆ ಬಡವರಿಗೆ ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸ್ ನಲ್ಲಿ ವಿನಾಯಿತಿ ಇದೆ. ಅದೇ ರೀತಿಯಲ್ಲಿ ಶ್ರೀಮಂತರು ಬಳಸುವ ಸರಕು ಸೇವೆಗಳ ಮೇಲೆ ಹೆಚ್ಚಿನ ತೆರಿಗೆಯನ್ನು ಮತ್ತು ಸಾಮಾನ್ಯ ಜನರು ಬಳಸುವ ಸರಕು ಸೇವೆಗಳ ಮೇಲೆ ಕಡಿಮೆ ತೆರಿಗೆಯನ್ನು ವಿಧಿಸುತ್ತಿದೆ. ಇಂಥದ್ನ ಏನಂತ ಕರೀತಾರಪ್ಪ ಅಂದ್ರೆ ಸರ್ಕಾರ ತೆರಿಗೆ ವಿಧಿಸುವಲ್ಲಿ ಅನುಸರಿಸುವ ಈ ನೀತಿಯನ್ನ ಪ್ರಗತಿಪರ ತೆರಿಗೆ ನೀತಿ ಎನ್ನುತ್ತಾರೆ. ಶ್ರೀಮಂತರು ಹೆಚ್ಚು ಆದಾಯವಿದೆ, ಹೆಚ್ಚು ವಸ್ತುಗಳನ್ನು ತಗೊಂಡ್ರೆ, ಐಷಾರಾಮಿ ವಸ್ತುಗಳನ್ನು ಕೊಂಡ್ಕೊಂಡಾಗ ಸರ್ಕಾರ ಹೆಚ್ಚಿನ ಟ್ಯಾಕ್ಸ್ ಹಾಕ್ತದೆ. ಅದೇ ರೀತಿ ಅವ್ರಿಗೆ ವಸ್ತುಗಳನ್ನು ಕೊಂಡ್ಕೊಳಕ್ ಹಣ ಬೇಕಲ್ವ, ಹಣ ಇರಲ್ಲ, ಅದರಿಂದ ಕಡಿಮೆ ತೆರಿಗೆಯನ್ನು ಹಾಕ್ತದೆ.
ಬಡವರಿಗೆ
ಕೇಂದ್ರ ಸರ್ಕಾರ ವಿಧಿಸುವ ತೆರಿಗೆಗಳಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ. ಅವುಗಳೆಂದರೆ ಆ ಪ್ರತ್ಯಕ್ಷ ತೆರಿಗೆಗಳು, ಬ ಪರೋಕ್ಷ ತೆರಿಗೆಗಳು. ಮೊದಲಿಗೆ ಆ ಪ್ರತ್ಯಕ್ಷ ತೆರಿಗೆಗಳು, ಡೈರೆಕ್ಟ್ ಟ್ಯಾಕ್ಸಸ್. ಇದನ್ನು ಜನರ ಮೇಲೆ ನೇರವಾಗಿ ಸರ್ಕಾರ ಹಾಕ್ತದೆ. ಸರ್ಕಾರವು ಯಾರ ಮೇಲೆ ತೆರಿಗೆಯನ್ನು ವಿಧಿಸುತ್ತದೆಯೋ ಅವರೇ ಆ ಹೊರೆಯನ್ನು ಹೊರುವಂತಿದ್ದರೆ ಅಂತಹ ತೆರಿಗೆಯನ್ನು ಪ್ರತ್ಯಕ್ಷ ತೆರಿಗೆ ಎನ್ನುತ್ತಾರೆ. ಸರ್ಕಾರ ಯಾರ ಮೇಲೆ ಟ್ಯಾಕ್ಸ್ ಹಾಕ್ತದಲ್ಲ ಅದನ್ನ ಅವರೇ ಆ ಹೊರೆಯನ್ನ, ಆ ಜವಾಬ್ದಾರಿಯನ್ನ ಹೊರುವಂತಿದ್ದರೆ, ಅವರೇ ಸರ್ಕಾರಕ್ಕೆ ತೆರಿಗೆಯನ್ನು ಕೊಡುತ್ತಿದ್ದರೆ ಅಂತಹ ತೆರಿಗೆಯನ್ನ ಪ್ರತ್ಯಕ್ಷ ತೆರಿಗೆ, ಡೈರೆಕ್ಟ್ ಟ್ಯಾಕ್ಸ್ ಅಂತ ಕರೀತಾರೆ. ಈ ತೆರಿಗೆಗಳ ಹೊರೆಯನ್ನು
ಇತರರಿಗೆ ವರ್ಗಾಯಿಸಲು
ಬರುವುದಿಲ್ಲ. ಈ ತೆರಿಗೆಗಳಿದ್ದಾವಲ್ಲ ಪ್ರತ್ಯಕ್ಷ ತೆರಿಗೆಗಳು, ಅವುಗಳನ್ನ ಟ್ರಾನ್ಸ್ಫರ್ ಮಾಡಕ್ ಬರೋದಿಲ್ಲ. ಸಾಮಾನ್ಯವಾಗಿ ವ್ಯಕ್ತಿಗಳು ಮತ್ತು ಸಂಸ್ಥೆಗಳು ಗಳಿಸುವ ವರಮಾನ ಅಂದ್ರೆ ಇನ್ಕಮ್ ಮತ್ತು ಸಂಪತ್ತಿನ ಮೇಲೆ ವಿಧಿಸುವ ತೆರಿಗೆಗಳು ಪ್ರತ್ಯಕ್ಷ ತೆರಿಗೆಗಳಾಗಿವೆ. ಪ್ರತ್ಯಕ್ಷ ತೆರಿಗೆಗಳಂದ್ರೆ ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಗಳಿಸ್ತಾವಲ್ಲ ಇನ್ಕಮ್ ಮತ್ತು ಪ್ರಾಪರ್ಟಿ ಇರ್ತದಲ್ಲ, ಅದ್ರ ಮೇಲೆ ಹಾಕುವಂಥ ತೆರಿಗೆಗಳು ಡೈರೆಕ್ಟ್ ಟ್ಯಾಕ್ಸ್ಗಳಾಗಿದ್ದಾವೆ. ಪ್ರಮುಖ ಪ್ರತ್ಯಕ್ಷ ತೆರಿಗೆಗಳೆಂದರೆ ವರಮಾನ ತೆರಿಗೆ ಇನ್ಕಮ್ ಟ್ಯಾಕ್ಸ್, ಕಂಪನಿ ತೆರಿಗೆ ಕಂಪನಿ ಟ್ಯಾಕ್ಸ್, ಸಂಪತ್ತಿನ ತೆರಿಗೆ ವೆಲ್ತ್ ಟ್ಯಾಕ್ಸ್, ಸ್ಟಾಂಪ್ ತೆರಿಗೆ ಇವೆಲ್ಲವೂ ಸಹ ಪ್ರತ್ಯಕ್ಷ ತೆರಿಗೆಗೆ ಉದಾಹರಣೆಗಳಾಗಿದ್ದಾವೆ. ಬ ಪರೋಕ್ಷ ತೆರಿಗೆಗಳು ಇಂಡೈರೆಕ್ಟ್ ಟ್ಯಾಕ್ಸಸ್. ಸರ್ಕಾರವು ವಿಧಿಸುವ ತೆರಿಗೆಯ ಹೊರೆಯನ್ನು ಇತರರ ಮೇಲೆ ವರ್ಗಾಯಿಸಲು ಸಾಧ್ಯವಿದ್ದರೆ ಅಂತಹ ತೆರಿಗೆಯನ್ನು ಪರೋಕ್ಷ ತೆರಿಗೆ ಎನ್ನುತ್ತಾರೆ. ಪ್ರತ್ಯಕ್ಷ ತೆರಿಗೆಗೆ ವಿರುದ್ಧವಾದುದೇ
ಪರೋಕ್ಷ ತೆರಿಗೆ.
ಪರೋಕ್ಷ ತೆರಿಗೆ ಅಂದರೆ ಸರ್ಕಾರ ಟ್ಯಾಕ್ಸ್ ಹಾಕ್ಬಿಡ್ತದೆ, ಅದ್ರ ಹೊರೆಯನ್ನ ವರ್ಗಾಯಿಸಲು ಸಾಧ್ಯವಿದ್ರೆ ಅಂತಹ ತೆರಿಗೆಯನ್ನ ಪರೋಕ್ಷ ತೆರಿಗೆ ಎನ್ನುತ್ತಾರೆ.
ಸಾಮಾನ್ಯವಾಗಿ ಪರೋಕ್ಷ ತೆರಿಗೆಯನ್ನು ಸರಕುಗಳು ಮತ್ತು ಸೇವೆಗಳ ಮೇಲೆ ವಿಧಿಸಲಾಗ್ತದೆ. ಗೂಡ್ಸ್ ಅಂಡ್ ಸರ್ವಿಸ್ ಮೇಲೆ ಪರೋಕ್ಷ ತೆರಿಗೆಯನ್ನು ಹಾಕಲಾಗ್ತದೆ. ಉದಾಹರಣೆ, ಸರ್ಕಾರವು ಸರಕು ಸೇವೆಗಳ ಉತ್ಪಾದನೆಯ ಸಂದರ್ಭದಲ್ಲಿ ಉತ್ಪಾದಕನ ಮೇಲೆ ತೆರಿಗೆ ವಿಧಿಸ್ತದೆ. ಆ ಉತ್ಪಾದಕ ಏನ್ ಮಾಡ್ತಾನಪ್ಪ ಅಂದ್ರೆ, ಉತ್ಪಾದಕನು ಆ ತೆರಿಗೆಯನ್ನು ಮಾರಾಟಗಾರನ ಮೇಲೆ ವರ್ಗಾಯಿಸ್ತಾನೆ. ಈಗ ಏನಾಗುತ್ತಪ್ಪ ಅಂದ್ರೆ, ಸರ್ಕಾರ ಉತ್ಪಾದಕ ಮೇಲೆ ಟ್ಯಾಕ್ಸ್ ಹಾಕ್ತದೆ. ಆ ಟ್ಯಾಕ್ಸ್ ಅನ್ನ ಉತ್ಪಾದಕ ಏನ್ ಮಾಡ್ತಾನಪ್ಪ ಅಂದ್ರೆ, ಮಾರಾಟಗಾರ ಅವನಿಂದ ವಸ್ತುಗಳನ್ನು ಕೊಂಡುಕೊಂಡವನ ಮೇಲೆ ಹಾಕ್ತದೆ. ಮಾರಾಟಗಾರ ಅಂತಿಮವಾಗಿ ಫೈನಲ್ ಆಗಿ ಏನ್ ಮಾಡ್ತಾನಪ್ಪ ಅಂದ್ರೆ, ತೆರಿಗೆ ಹೊರೆಯನ್ನ ಬಳಕೆದಾರರ ಮೇಲೆ ವರ್ಗಾಯಿಸುತ್ತಾನೆ. ಯಾರ ವಸ್ತುಗಳನ್ನು ಹಣವನ್ನ ಕೊಟ್ಟು ಆ ವಸ್ತುಗಳನ್ನು ಬಳಸ್ತಾರೋ ಅವ್ರಿಗೆ ಅವನ ಮೇಲೆ ಟ್ಯಾಕ್ಸ್ ನ ಈ ಮಾರಾಟಗಾರ ಹಾಕ್ತಾನೆ. ಅಂದರೆ ಸರ್ಕಾರ ಉತ್ಪಾದಕನ ಮೇಲೆ ತೆರಿಗೆ ವಿಧಿಸಿದರೆ ಅದರ ಹೊರೆ ಹೊರುವವನು ಬಳಕೆದಾರನಾಗಿರ್ತಾನೆ. ಕೇಂದ್ರ ಸರ್ಕಾರ ವಿಧಿಸುವ ಪ್ರಮುಖ ಪರೋಕ್ಷ ತೆರಿಗೆಗಳೆಂದರೆ ಆಮದು ರಫ್ತು ಸುಂಕಗಳು, ಸರಕು ಮತ್ತು ಸೇವಾ ತೆರಿಗೆ, ವಿದೇಶಿ ಪ್ರವಾಸಿಗರ ಮೇಲೆ ತೆರಿಗೆ ಇತ್ಯಾದಿ. ಬೇರೆ ದೇಶಗಳಿಂದ ವಸ್ತುಗಳನ್ನು ತರಿಸ್ಕೋತೀವಲ್ಲ, ಅದನ್ನು ಆಮದು ಅಂತೀವಿ. ರಫ್ತು, ನಾವು ವಿದೇಶಗಳಿಗೆ ವಸ್ತುಗಳನ್ನು ಕಳಿಸ್ತೀವಲ್ಲ, ಅದರ ಮೇಲೆ ಸುಂಕಗಳು, ಟ್ಯಾಕ್ಸ್ ಅನ್ನು ಹಾಕ್ತದೆ. ಸರಕು ಮತ್ತು ಸೇವಾ ತೆರಿಗೆ, goods and service tax, G S T ಅಂತಾರಲ್ಲ ಅದು. ವಿದೇಶಿ ಪ್ರವಾಸಿಗರು ಭಾರತ ದೇಶಕ್ಕೆ ಬಂದಾಗ ಅವ್ರ ಮೇಲೆ ತೆರಿಗೆಯನ್ನು ಹಾಕ್ತಾರೆ ಇತ್ಯಾದಿ. ಇವು ಪರೋಕ್ಷ ತೆರಿಗೆಗಳಾಗಿದ್ದಾವೆ. ಹೀಗೆ ಕೇಂದ್ರ ಸರ್ಕಾರವು ಹಲವು ರೀತಿಯ ಪ್ರತ್ಯಕ್ಷ ಮತ್ತು ಪರೋಕ್ಷ ತೆರಿಗೆಗಳನ್ನು ವಿಧಿಸಿ ತನ್ನ ಆದಾಯವನ್ನು ಸಂಗ್ರಹಿಸುತ್ತದೆ. ತೆರಿಗೆಗಳ ಮೂಲಕ ಸರ್ಕಾರವು ಹೆಚ್ಚಿನ ಆದಾಯವನ್ನು ಸಂಗ್ರಹಿಸಲು ಬಯಸುತ್ತದೆ. ಎರಡನೇದು ತೆರಿಗೆಯೇತರ ಆದಾಯ, Non-Tax Revenue. ಸರ್ಕಾರವು ತೆರಿಗೆಗಳನ್ನು ಹೊರತುಪಡಿಸಿ ಇತರ ಮೂಲಗಳಿಂದಲೂ ಆದಾಯವನ್ನು ಸಂಗ್ರಹಿಸುತ್ತದೆ. ಇದಕ್ಕೆ ತೆರಿಗೆಯೇತರ ಆದಾಯ ಎನ್ನುತ್ತಾರೆ. ಅಂದರೆ ಸರ್ಕಾರವು ಟ್ಯಾಕ್ಸ್ಗಳನ್ನು ಬಿಟ್ಟು ಇತರೆ ಮೂಲಗಳಿಂದ, ಬೇರೆ ಬೇರೆ ಮೂಲಗಳಿಂದ ಇನ್ಕಮ್ನ ಕಲೆಕ್ಟ್ ಮಾಡ್ಕೋತದೆ. ಸರ್ಕಾರದ ಆಡಳಿತವನ್ನು ನಡೆಸುವುದಕ್ಕಾಗಿ ತೆರಿಗೆಗಳನ್ನು ಹಾಕ್ತದೆ. ಇದಕ್ಕೆ ತೆರಿಗೆಯೇತರ ಆದಾಯ ಎನ್ನುತ್ತಾರೆ. ಕೇಂದ್ರ ಸರ್ಕಾರ ಸಂಗ್ರಹಿಸುವ ಪ್ರಮುಖ ತೆರಿಗೆಯೇತರ ಆದಾಯಗಳೆಂದರೆ, ಒಂದು, ಭಾರತೀಯ ರಿಸರ್ವ್ ಬ್ಯಾಂಕ್ ಗಳಿಸುವ ನಿವ್ವಳ ಲಾಭ, ಅಂದರೆ ಆರ್ ಬಿ ಐ ಗಳಿಸ್ತದಲ್ಲ ಗ್ರಾಸ್ ಪ್ರಾಫಿಟ್ ಅದು. ಎರಡನೇದು ಭಾರತೀಯ ರೈಲ್ವೆ ಗಳಿಸುವ ನಿವ್ವಳ ಲಾಭ, ಇಂಡಿಯನ್ ರೈಲ್ವೆ ಇದೆಯಲ್ಲ ಅದು ಗಳಿಸುವಂಥ ಲಾಭ. ಮೂರನೇದು ಅಂಚೆ ಮತ್ತು ದೂರವಾಣಿ ಸೇವೆಗಳಿಂದ ಬರುವ ಆದಾಯ, ಪೋಸ್ಟ್ ಅಂಡ್ ಟೆಲಿಫೋನ್ ಆ ಸರ್ವಿಸ್ಗಳಿಂದ ಹೆಚ್ಚಿನ ಆದಾಯ ಸರ್ಕಾರಕ್ಕೆ ಬರ್ತದೆ. ನಾಲ್ಕನೇದು ಸಾರ್ವಜನಿಕ ಉದ್ಯಮಗಳು, ಪಬ್ಲಿಕ್ ಇಂಡಸ್ಟ್ರೀಸ್ ಗಳಿಸುವ ಆದಾಯ. ಐದನೇದು ನಾಣ್ಯ ಮತ್ತು ಟಂಕಶಾಲೆಯಿಂದ ಬರುವ ಆದಾಯ, ಹಣವನ್ನು ಪ್ರಿಂಟ್ ಮಾಡ್ತಾರಲ್ಲ ಟಂಕಶಾಲೆಗಳು, ಅಲ್ಲಿಂದ ಬರುವಂತಹ ಆದಾಯ. ಆರನೇದು ವಿವಿಧ ರೀತಿಯ ಶುಲ್ಕಗಳು, ದಂಡಗಳು ಇತ್ಯಾದಿ. ಅನೇಕ ರೀತಿಯ ಫೀಸ್ ಕಲೆಕ್ಟ್ ಮಾಡ್ಕೊಳ್ತದೆ ಕೇಂದ್ರ ಸರ್ಕಾರ, ಹಾಗೆ ದಂಡಗಳನ್ನು ಹಾಕ್ತದೆ ಇತ್ಯಾದಿ ಮೂಲಗಳಿಂದ ಬರುವುದನ್ನು ತೆರಿಗೆಯೇತರ ಆದಾಯ ಅಂತ ಕರೀತಾರೆ. ಸಾರ್ವಜನಿಕ ಆದಾಯದ ಮೂಲಗಳು ಈ ಚಾರ್ಟನ್ನು ನಾವು ಗಮನಿಸಿದಾಗ, ನಾವು ಈ ಚಾರ್ಟಲ್ಲಿ ಈಗ ಕಂದಾಯದ ಆದಾಯ ಪಾಯಿಂಟ್ಸ್ನ ತಿಳ್ಕೊಳ್ಳೋಣ. ಕಂದಾಯ ಆದಾಯ ಒಂದನೇದು ತೆರಿಗೆ ಆದಾಯ, ಎರಡನೇದು ತೆರಿಗೆಯೇತರ ಆದಾಯ. ಇಲ್ಲಿ ತೆರಿಗೆ ಆದಾಯಕ್ಕೆ ಬಂದಾಗ ಪ್ರತ್ಯಕ್ಷ ತೆರಿಗೆ ಒಂದು, ಆದಾಯ ತೆರಿಗೆ ಎರಡು, ಕಂಪನಿ ತೆರಿಗೆ ಮೂರು, ಸಂಪತ್ತು ತೆರಿಗೆ ನಾಲ್ಕು, ಇತರೆ ತೆರಿಗೆಗಳು. ತೆರಿಗೆ ಆದಾಯದಲ್ಲಿ ಪರೋಕ್ಷ ತೆರಿಗೆಗೆ ಬಂದಾಗ ಒಂದು ಆಮದು ರಫ್ತು ತೆರಿಗೆ, ಎರಡನೇದು ಸರಕು ಮತ್ತು ಸೇವಾ ತೆರಿಗೆ, ಮೂರನೇದು ಇತರೆ ತೆರಿಗೆಗಳು. ಬಂಡವಾಳ ಆದಾಯ, ಕ್ಯಾಪಿಟಲ್ ರಿಸಿಪ್ಟ್ಸ್. ಸರ್ಕಾರವು ಅರ್ಥವ್ಯವಸ್ಥೆಯ ವಿವಿಧ ಕ್ಷೇತ್ರಗಳ ಅಭಿವೃದ್ಧಿ ಹಾಗೂ ಹೊಸ ಆಸ್ತಿಗಳ ನಿರ್ಮಾಣ ಮಾಡುವ ದೃಷ್ಟಿಯಿಂದ ಹೊಸದಾಗಿ ಬಂಡವಾಳ ಹೂಡುವ ಸಲುವಾಗಿ ಸಂಗ್ರಹಿಸುವ ಆದಾಯವನ್ನು ಬಂಡವಾಳ ಆದಾಯ ಎನ್ನುತ್ತಾರೆ. ಬಂಡವಾಳ ಆದಾಯ ಅಂದರೆ ಸರ್ಕಾರ ಅರ್ಥವ್ಯವಸ್ಥೆಯಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಡೆವಲಪ್ಮೆಂಟ್ ಮಾಡಬೇಕು ಹಾಗೂ ಹೊಸ ಆಸ್ತಿಗಳನ್ನು ನಿರ್ಮಾಣ ಮಾಡುವ ದೃಷ್ಟಿಕೋನದಿಂದ ಹೊಸದಾಗಿ ಯಾರು ಬಂಡವಾಳವನ್ನು ಹೂಡ್ತಾರೋ ಅದರ ಸಲುವಾಗಿ ಸಂಗ್ರಹಿಸುವ ಆದಾಯವನ್ನು, ಇನ್ಕಮ್ ಬರ್ತದಲ್ಲ ಗೌರ್ಮೆಂಟ್ಗೆ, ಅದನ್ನು ಬಂಡವಾಳ ಆದಾಯ ಎನ್ನುತ್ತಾರೆ. ಸರ್ಕಾರವು ಅರ್ಥವ್ಯವಸ್ಥೆ ವಿವಿಧ ಕ್ಷೇತ್ರಗಳ ಅಭಿವೃದ್ಧಿ ಹಾಗೂ ಹೊಸ ಆಸ್ತಿಗಳನ್ನು ನಿರ್ಮಾಣ ಮಾಡುವ ದೃಷ್ಟಿಯಿಂದ ಹೊಸದಾಗಿ ಬಂಡವಾಳ ಹೂಡುವ ಸಲುವಾಗಿ ಸಂಗ್ರಹಿಸುವ ಆದಾಯವನ್ನು ಬಂಡವಾಳ ಆದಾಯ ಎನ್ನುತ್ತಾರೆ. ಹಾಗಾದ್ರೆ ಯಾವ ಬಂಡವಾಳ ಆದಾಯ ಕ್ಷೇತ್ರದಿಂದ ಸರ್ಕಾರಕ್ಕೆ ಹಣ ಬರ್ತದೆ ಅಂದ್ರೆ ಕೃಷಿ, ಕೈಗಾರಿಕೆ, ನೀರಾವರಿ, ವಿದ್ಯುತ್ ಮೂಲ ಸೌಲಭ್ಯಗಳು ಮುಂತಾದವುಗಳ ಅಭಿವೃದ್ಧಿಗಾಗಿ ಬಳಸಲು ಈ ಆದಾಯವನ್ನು ಸಂಗ್ರಹಿಸಲಾಗ್ತದೆ. ಬಂಡವಾಳ ಆದಾಯವನ್ನು ಕೃಷಿ, ಕೈಗಾರಿಕೆ, ನೀರಾವರಿ, ವಿದ್ಯುತ್ ಮೂಲ ಸೌಲಭ್ಯಗಳಿದ್ದಾವಲ್ಲ, ಫಂಡಮೆಂಟಲ್ ಫೆಸಿಲಿಟೀಸ್, ಅವುಗಳನ್ನು ಅಭಿವೃದ್ಧಿ ಮಾಡಬೇಕು ಅಂತ ಈ ಆದಾಯವನ್ನು ಕಲೆಕ್ಟ್ ಮಾಡ್ತದೆ ಕೇಂದ್ರ ಸರ್ಕಾರ. ಸರ್ಕಾರವು ಬಂಡವಾಳ ಆದಾಯವನ್ನು ಬಹುಮುಖ್ಯವಾಗಿ ಆಂತರಿಕ ಮತ್ತು ವಿದೇಶಿ ಮೂಲಗಳಿಂದ ಸಾಲ ಎತ್ತುವ ಮೂಲಕ ಸಂಗ್ರಹಿಸುತ್ತದೆ. ಬಂಡವಾಳ ಆದಾಯವನ್ನ ಸರ್ಕಾರ ಎಲ್ಲಿ ಸಂಗ್ರಹಿಸ್ತದಪ್ಪ ಅಂದ್ರೆ ಆಂತರಿಕವಾಗಿ, ಅಂದ್ರೆ ದೇಶದ ಒಳಗೆ ಹಾಗೂ ವಿದೇಶಿ ಮೂಲಗಳಿಂದ. ಫಾರಿನ್ ಮನಿ ಇದೆಯಲ್ಲ, ಫಾರಿನ್ ಕರೆನ್ಸಿ, ಅಲ್ಲಿ ಏನ್ ಮಾಡುತ್ತಪ್ಪ ಅಂದ್ರೆ ಸಾಲವನ್ನ ತೆಗೆದುಕೊಂಡು ಸಂಗ್ರಹಣ ಮಾಡ್ತದೆ. ದೇಶದಲ್ಲಿರುವ ಪ್ರಜೆಗಳು, ಬ್ಯಾಂಕುಗಳು, ಹಣಕಾಸು ಸಂಸ್ಥೆಗಳು, ಉದ್ಯಮ ಸಂಸ್ಥೆಗಳು ಮುಂತಾದವುಗಳಿಂದ ಸಂಗ್ರಹಿಸ್ತದೆ ಸಾಲವನ್ನು. ಇದನ್ನ ಆಂತರಿಕ ಸಾಲ ಎನ್ನುತ್ತಾರೆ. ಆಂತರಿಕ ಸಾಲ ಅಂದ್ರೆ ದೇಶದಲ್ಲಿರುವ ಪ್ರಜೆಗಳು, ಬ್ಯಾಂಕುಗಳು, ಹಣಕಾಸು ಸಂಸ್ಥೆಗಳು, ಉದ್ಯಮ ಸಂಸ್ಥೆಗಳು ಮುಂತಾದವುಗಳಿಂದ ಸಂಗ್ರಹಿಸುವ ಸಾಲವನ್ನು ಆಂತರಿಕ ಸಾಲ ಎನ್ನುತ್ತಾರೆ. ಹಾಗಾದ್ರೆ ವಿದೇಶಿ ಸಾಲ ಅಂದ್ರೇನು? ವಿದೇಶಿ ಸರ್ಕಾರಗಳು, ವಿದೇಶಿ ಹಣಕಾಸು ಸಂಸ್ಥೆಗಳು ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳಿಂದ, ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳೆಂದ್ರೆ I B R D, I M F ಈ ರೀತಿ ಬ್ಯಾಂಕ್ಗಳಿದ್ದಾವೆ. ಆ ಸಂಸ್ಥೆಗಳಿಂದ ಪಡೆಯುವ ಸಾಲವನ್ನು ವಿದೇಶಿ ಸಾಲ ಎನ್ನುತ್ತಾರೆ. ಸರ್ಕಾರವು ಸಾಲವಲ್ಲದೆ ಇತರ ಮೂಲಗಳಿಂದಲೂ ಬಂಡವಾಳ ಆದಾಯವನ್ನು ಸಂಗ್ರಹಿಸುತ್ತದೆ. ಅದು ಸಾರ್ವಜನಿಕ ಉದ್ಯಮಗಳಲ್ಲಿ ಹೂಡಿರುವ ತನ್ನ ಬಂಡವಾಳವನ್ನು ಹಿಂದಕ್ಕೆ ಪಡೆಯುತ್ತದೆ. ಸಾರ್ವಜನಿಕ ಉದ್ಯಮಗಳಂದ್ರೆ ಅಂಚೆ ಮತ್ತು ತಂತಿ ಕಚೇರಿ, ಬಿ ಎಸ್ ಎನ್ ಎಲ್, ಬೇಕಾದಷ್ಟು ಸಾರ್ವಜನಿಕ ಉದ್ಯಮಗಳಿದ್ದಾವೆ. ರೈಲ್ವೆ ಇರ್ಬೋದು, ಅದೇ ರೀತಿ ಕೇಂದ್ರ ಸರ್ಕಾರದ ಒಡೆತನದಲ್ಲಿರುವಂಥ ಕೈಗಾರಿಕೆಗಳಿರ್ಬೋದು, ಇವೆಲ್ಲವುಗಳಲ್ಲಿ ಕೇಂದ್ರ ಸರ್ಕಾರ ಬಂಡವಾಳವನ್ನು ಹೂಡಿರ್ತದೆ. ಹೂಡಿಕೆ ಮಾಡಿರುವ ಹಣವನ್ನ ಹೂಡಿಕೆ ಹಿಂತೆಗೆತ ಎನ್ನುತ್ತಾರೆ. ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರದಿಂದ ಪಡೆದಿರುವ ಸಾಲ ಮತ್ತು ಹಣಕಾಸಿನ ನೆರವನ್ನು ಕಾಲ ಕಾಲಕ್ಕೆ ಮರುಪಾವತಿ ಮಾಡ್ತದೆ. ಸ್ಟೇಟ್ ಗೌರ್ಮೆಂಟ್ಗಳು ಇರ್ತಾವಲ್ಲ, ಅವು ಕೇಂದ್ರ ಸರ್ಕಾರದಿಂದ ಸಾಲ ಎತ್ಕೊಂಡಿರ್ತವೆ, ಅದನ್ನ ಕಾಲ ಕಾಲಕ್ಕೆ ಕೇಂದ್ರ ಸರ್ಕಾರಕ್ಕೆ ಮರುಪಾವತಿ ಮಾಡ್ತವೆ. ಹೀಗೆ ಹೂಡಿಕೆ ಹಿಂತೆಗೆತ ಮತ್ತು ಸಾಲ ಮರುಪಾವತಿಯಿಂದ ಸಂಗ್ರಹವಾಗುವ ಹಣವನ್ನು ಸಾಲೇತರ ಬಂಡವಾಳ ಆದಾಯ ಎನ್ನುತ್ತಾರೆ. ಹೀಗೆ ಕೇಂದ್ರ ಸರ್ಕಾರವು ವಿವಿಧ ಮೂಲಗಳಿಂದ ಆದಾಯವನ್ನು ಸಂಗ್ರಹಿಸುತ್ತದೆ. ಆ ಮೂಲಕ ಸರ್ಕಾರದ ಆಡಳಿತ ನಿರ್ವಹಣೆ ಹಾಗೂ ಅರ್ಥವ್ಯವಸ್ಥೆಯ ವಿವಿಧ ಕ್ಷೇತ್ರಗಳ ಅಭಿವೃದ್ಧಿಗೆ ಅಗತ್ಯವಿರುವ ಹಣ ಒದಗಿಸಲು ಪ್ರಯತ್ನಿಸುತ್ತದೆ. ಈಗ ನಾವು ಸಾರ್ವಜನಿಕ ಆದಾಯದ ಮೂಲಗಳಲ್ಲಿ ಬಂಡವಾಳ ಆದಾಯ ಈ ಚಾರ್ಟಿನಲ್ಲಿರುವಂತದನ್ನ ತಿಳಿದುಕೊಳ್ಳೋಣ. ಬಂಡವಾಳ ಆದಾಯ: ಒಂದು ಆಂತರಿಕ ಸಾಲ, ಎರಡು ವಿದೇಶಿ ಸಾಲ, ಮೂರು ಸಾಲೇತರ ಬಂಡವಾಳ ಆದಾಯಗಳು. ಸಾವಿರದ ಹದಿಮೂರು ಹದಿನಾಲ್ಕರ ಕೇಂದ್ರ ಸರ್ಕಾರದ ಅಂದಾಜು ಆದಾಯದ ಶೇಕಡವಾರು ಪ್ರಮಾಣವನ್ನು ತಿಳಿದುಕೊಳ್ಳೋಣ. ಒಂದನೆಯದು ಸಾಲೇತರ ಬಂಡವಾಳ ಆದಾಯ ತ್ರೀ ಪರ್ಸೆಂಟ್. ಈ ಭಾಗ ನೋಡಿ, ಇದು ತ್ರೀ ಪರ್ಸೆಂಟ್. ಎರಡು ಸೇವಾ ತೆರಿಗೆ ಮತ್ತು ಇತರೆ ತೆರಿಗೆಗಳು, ಇದು ನೈನ್ ಪರ್ಸೆಂಟ್. ಮೂರು ತೆರಿಗೆಯೇತರ ಆದಾಯ ನೈನ್ ಪರ್ಸೆಂಟ್, ಇದು ಸಹ ನೈನ್ ಪರ್ಸೆಂಟ್ ಇಲ್ಲಿದೆ ಗಮನಿಸಿ. ನಾಲ್ಕನೇದು ಆಮದು ರಫ್ತು ತೆರಿಗೆ ನೈನ್ ಪರ್ಸೆಂಟ್, ಇದು ಸಹ ನೈನ್ ಪರ್ಸೆಂಟ್ ಆಗಿದೆ. ಐದನೇದು ಕೇಂದ್ರ ಅಬಕಾರಿ ತೆರಿಗೆ ಟೆನ್ ಪರ್ಸೆಂಟ್, ಇದು ಟೆನ್ ಪರ್ಸೆಂಟ್. ಆರನೇದು ವರಮಾನ ತೆರಿಗೆ ಟ್ವೆಲ್ ಪರ್ಸೆಂಟ್ ವರಮಾನ ತೆರಿಗೆ. ಏಳನೇದು ಕಂಪನಿ ತೆರಿಗೆ ಟ್ವೆಂಟಿ ಒನ್ ಪರ್ಸೆಂಟ್, ಇದು ನೋಡಿ ಇಲ್ಲಿ ಗಮನಿಸಿ ಟ್ವೆಂಟಿ ಒನ್ ಪರ್ಸೆಂಟ್. ಹಾಗೆಯೇ ಎಂಟನೆಯದು ಸಾಲ ಮತ್ತಿತರ ಹೊಣೆಗಾರಿಕೆಗಳು ಟ್ವೆಂಟಿ ಸೆವೆನ್ ಪರ್ಸೆಂಟ್.
ವಿದ್ಯಾರ್ಥಿಗಳೇ, ನಾಲ್ಕನೆಯದು
ಕೊರತೆ ಹಣಕಾಸು Deficit ಫೈನಾನ್ಸಿಂಗ್. ಸರ್ಕಾರವು ಮೊದಲು ತನ್ನ ವೆಚ್ಚವನ್ನು ಅಂದಾಜು ಮಾಡಿ ಅದಕ್ಕೆ ತಕ್ಕಂತೆ ಆದಾಯವನ್ನು ಹೊಂದಿಸುತ್ತದೆ. ಹೀಗೆ ಮಾಡುವಾಗ ಸಾಮಾನ್ಯವಾಗಿ ತನ್ನ ಆದಾಯಕ್ಕಿಂತ ಹೆಚ್ಚಿನ
ವೆಚ್ಚವನ್ನು ಮಾಡುತ್ತದೆ.
ಸರ್ಕಾರ ಏನು ಮಾಡ್ತದೆ ಅಂದರೆ ತನ್ನ ವೆಚ್ಚವನ್ನು ಅಂದಾಜು ಮಾಡ್ತದೆ ಮೊದಲು, ಅದಕ್ಕೆ ತಕ್ಕಂತೆ ಆದಾಯವನ್ನು ಕ್ರೋಢೀಕರಣ ಮಾಡಬೇಕಲ್ಲ, ಹೊಂದಿಸ್ಬೇಕಲ್ಲ. ಹೀಗೆ ಮಾಡುವಾಗ ಸಾಮಾನ್ಯವಾಗಿ ಜನರಲ್ ಆಗಿ ತನ್ನ ಆದಾಯ ಇರ್ತದಲ್ಲ ಅದಕ್ಕಿಂತ ಹೆಚ್ಚಿನ ವೆಚ್ಚ ಮಾಡ್ತದೆ. ಏಕಪ್ಪ ಅಂದರೆ ಇದು ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ ಉತ್ತಮವಾದುದು, ಒಳ್ಳೆಯದು, ದೇಶದ ಬೆಳವಣಿಗೆ ಡೆವಲಪ್ಮೆಂಟ್ ದೃಷ್ಟಿಯಿಂದ ಉತ್ತಮವಾಗಿರ್ತದೆ. ಸರ್ಕಾರವು ತನ್ನ ಆದಾಯ ಮತ್ತು ವೆಚ್ಚದ ನಡುವಿನ ಅಂತರವನ್ನು ಭಾರತೀಯ ರಿಸರ್ವ್ ಬ್ಯಾಂಕಿನಲ್ಲಿ ತಾನು ಹೊಂದಿರುವ ನಗದು ಸಂಗ್ರಹವನ್ನು ಹಿಂಪಡೆಯುವುದು.
ಭಾರತದ ಕೇಂದ್ರ ಬ್ಯಾಂಕಾದ ರಿಸರ್ವ್ ಬ್ಯಾಂಕ್ ಇಂಡಿಯಾದಲ್ಲಿ
ತಾನು ಹಣವನ್ನು ಇಷ್ಟು ನಗದು ಕ್ಯಾಶ್ ಅಂತ ಇಟ್ಟಿರ್ತದೆ, ಅದನ್ನು ಸಾರ್ವಜನಿಕವಾಗಿ ವೆಚ್ಚ ಮಾಡೋಕ್ಕೆ ಬಳಸೋಕ್ಕೆ ತಗೊಳ್ತದೆ, ಅದನ್ನು ವಾಪಸ್ ಪಡ್ಕೋತದೆ. ಆಂತರಿಕ ಮತ್ತು ವಿದೇಶಿ ಮೂಲಗಳಿಂದ ಸಾಲವನ್ನು ಸಹ ಸಂಗ್ರಹಿಸುವುದು, ಭಾರತೀಯ ರಿಸರ್ವ್ ಬ್ಯಾಂಕಿನಿಂದ ಸಾಲ ಪಡೆಯುವುದು ಮುಂತಾದ ಕ್ರಮಗಳ ಮೂಲಕ ತುಂಬಿಕೊಳ್ಳುತ್ತದೆ. ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಲ್ಲಿ ಸರ್ಕಾರದ ಆದಾಯಕ್ಕಿಂತ ಅದರ ವೆಚ್ಚಗಳು ಬಹಳವಾಗಿ ಹೆಚ್ಚುತ್ತಿವೆ. ಇದನ್ನು ಗಮನಿಸಿ, ಎಲ್ಲೆಲ್ಲಿ ಡೆವಲಪ್ಮೆಂಟ್ ಆಗ್ತಿದೆ ಆ ರಾಷ್ಟ್ರಗಳಲ್ಲಿ ಸರ್ಕಾರದ ಆದಾಯಕ್ಕಿಂತ ಅದು ವೆಚ್ಚ ಮಾಡ್ತದಲ್ಲ ಅಭಿವೃದ್ಧಿ ಕೆಲಸಗಳಿಗಾಗಿ, ಅದು ಜಾಸ್ತಿ ಆಗ್ತಾ ಇದೆ. ಇದರಿಂದ ಕೊರತೆ ಹಣಕಾಸಿನ ಸನ್ನಿವೇಶಗಳು ಉದ್ಭವವಾಗುತ್ತಿವೆ. ಕೊರತೆ ಅಂದರೆ ಕಡಿಮೆ ಹಣಕಾಸು, ಆ ಸನ್ನಿವೇಶಗಳು ಉದ್ಭವ ಆಗ್ತಿವೆ. ಭಾರತ ಯೋಜನಾ ಆಯೋಗದ ವ್ಯಾಖ್ಯಾನದ ಪ್ರಕಾರ ಕೊರತೆ ಹಣಕಾಸು ಅಂದರೆ ಸರ್ಕಾರದ ಆಯವ್ಯಯ ಅಂದರೆ ಬಜೆಟ್ ಪತ್ರದ ಕಾರ್ಯಾಚರಣೆಯ ಮೂಲಕ ಅರ್ಥವ್ಯವಸ್ಥೆಯ ನಿವ್ವಳ ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸುವುದಾಗಿದೆ. ಅಂದರೆ ಶಾರ್ಟಾಗಿ ಹೇಳೋದಾದರೆ ಸರ್ಕಾರವು ತನ್ನ ಆದಾಯಕ್ಕಿಂತಲೂ ವೆಚ್ಚವನ್ನು ಹೆಚ್ಚು ಮಾಡುವುದನ್ನು ಕೊರತೆ ಹಣಕಾಸು ಎನ್ನುತ್ತಾರೆ. ಕೊರತೆ ಹಣಕಾಸಿನ ಪರಿಣಾಮವಾಗಿ ದೇಶದಲ್ಲಿ ಅಭಿವೃದ್ಧಿ ಚಟುವಟಿಕೆಗಳು ಹೆಚ್ಚಾಗಿ ಹಣದ ಚಲಾವಣೆ ಪ್ರಮಾಣ ಹೆಚ್ಚುತ್ತದೆ.
ಇದರಿಂದ ಜನರ ಕೊಳ್ಳುವ ಶಕ್ತಿ ಹೆಚ್ಚಾಗುತ್ತದೆ. ಕೊರತೆಯನ್ನು ಋಣ ಅಂದರೆ ಮೈನಸ್ ಚಿಹ್ನೆಯಲ್ಲಿ ಗುರುತಿಸಲಾಗುತ್ತದೆ. ಕೊರತೆ ಹಣಕಾಸಿನಲ್ಲಿ ವಿತ್ತೀಯ ಕೊರತೆ, ವಿತ್ತೀಯ ಅಂದರೆ ಹಣದ ಕೊರತೆ, ಆಯವ್ಯಯ ಕೊರತೆ, ಬಜೆಟ್ ಕೊರತೆ, ಕಂದಾಯ ಕೊರತೆ ಅಂದರೆ Revenue ಕೊರತೆ ಮತ್ತು ಪ್ರಾಥಮಿಕ ಕೊರತೆ, ಪ್ರೈಮರಿ ಕೊರತೆ ಎಂಬ ನಾಲ್ಕು ವಿಧಗಳನ್ನು ಗುರುತಿಸಲಾಗಿದೆ. ಹಾಗಾದರೆ ಕೊನೆಯ ಪಾಯಿಂಟು, ವಿತ್ತೀಯ ಕೊರತೆ ಅಂದ್ರೇನು, Fiscal Deficit ಅಂದ್ರೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಆಯವ್ಯಯದಲ್ಲಿ ಸರ್ಕಾರದ ಕಂದಾಯ ಆದಾಯ ಮತ್ತು ಸಾಲೇತರ ಬಂಡವಾಳ ಆದಾಯಗಳಿಗಿಂತಲೂ ಸರ್ಕಾರದ ಒಟ್ಟು ವೆಚ್ಚ ಹೆಚ್ಚಾಗಿದ್ದರೆ ಅದನ್ನು ವಿತ್ತೀಯ ಕೊರತೆ ಎನ್ನುತ್ತಾರೆ. ಅಂದರೆ ವಿತ್ತೀಯ ಕೊರತೆ ಅಂದರೆ ಆಯವ್ಯಯದಲ್ಲಿ ಸರ್ಕಾರ ಮಂಡಿಸುತ್ತದಲ್ಲ ಬಜೆಟ್, ಅದರಲ್ಲಿ ಸರ್ಕಾರದ ಕಂದಾಯ ಗೌರ್ನಮೆಂಟ್ Revenue ಇನ್ಕಮ್ ಮತ್ತು ಸಾಲೇತರ ಬಂಡವಾಳ ಆದಾಯಗಳು, ಸಾಲಗಳನ್ನು ಹೊರತುಪಡಿಸಿ ಇಟ್ಕೊಳ್ತದಲ್ಲ ಹಣ, ಆ ಬಂಡವಾಳ ಆದಾಯಗಳಿಗಿಂತ ಸರ್ಕಾರ ಗಳಿಸ್ತದಲ್ಲ ಇನ್ಕಮ್, ಅದಕ್ಕಿಂತಲೂ ಸಹ ಸರ್ಕಾರದ ಒಟ್ಟು ವೆಚ್ಚ ಜಾಸ್ತಿ ಆಗಿದ್ದರೆ, ಹೆಚ್ಚಾಗಿದ್ದರೆ ಅದನ್ನು ವಿತ್ತೀಯ ಕೊರತೆ, ಹಣದ ಕೊರತೆ ಎನ್ನುತ್ತಾರೆ. ಇಲ್ಲಿ ಸಾಲೇತರ ಬಂಡವಾಳ ಆದಾಯವೆಂದರೆ ಸರ್ಕಾರ ನೀಡಿದ್ದ ಸಾಲ ಮರುಪಾವತಿ ಹಾಗೂ ಹೂಡಿಕೆ ಹಿಂತೆಗೆತದ ಮೂಲಕ ಸಂಗ್ರಹಿಸುವ ಆದಾಯವಾಗಿದೆ. ಸರ್ಕಾರದ ಒಟ್ಟು ವೆಚ್ಚವು ಅದರ ಕಂದಾಯ ವೆಚ್ಚ ಮತ್ತು ಬಂಡವಾಳ ವೆಚ್ಚವನ್ನು ಒಳಗೊಂಡಿದೆ. ವಿತ್ತೀಯ ಕೊರತೆಯು ಸರ್ಕಾರದ ಖಜಾನೆ ಮೇಲೆ ಬೀಳುವ ವಾಸ್ತವಿಕ ಹೊರೆಯನ್ನು ತಿಳಿಸುತ್ತದೆ. ಸರ್ಕಾರದ ಖಜಾನೆ ಇದೆಯಲ್ಲ, ಟ್ರೆಜರಿ, ಅದರ ಮೇಲೆ ಹೊರೆ ಜಾಸ್ತಿ ಆಗ್ತದೆ. ಅಂದರೆ ಸರ್ಕಾರವು ಆಂತರಿಕ ಮತ್ತು ವಿದೇಶಿ ಮೂಲಗಳಿಂದ ಎಷ್ಟು ಸಾಲ ಸಂಗ್ರಹಿಸಬೇಕಾಗುತ್ತದೆ ಎಂಬುದನ್ನು ತಿಳಿಸ್ತದೆ. ಯಾಕೆ ಸರ್ಕಾರದ ಖಜಾನೆ ಮೇಲೆ ಹೊರೆ ಬಿದ್ದಾಗ ಸಾಲವನ್ನು ತೆಗೆದುಕೊಳ್ಳೋದು ಅನಿವಾರ್ಯವಾಗಿರ್ತದೆ ಸರ್ಕಾರಕ್ಕೆ. ಆದ್ದರಿಂದ ದೇಶದ ಒಳಗೆ ಆಂತರಿಕ ಅಂತ ಮತ್ತು ವಿದೇಶಿ ಮೂಲ, ವಿದೇಶಿ ಮೂಲಗಳಂದರೆ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳಿದ್ದಾವಲ್ಲ, I M F, I B R D ಅಥವಾ ಬೇರೆ ದೇಶಗಳಿಂದ ಸಾಲವನ್ನು ತೆಗೆದುಕೊಳ್ತದೆ. ಎಷ್ಟು ಸಾಲ ಸಂಗ್ರಹಿಸಬೇಕಾಗ್ತದೆ, ಎಷ್ಟು ಸಾಲವನ್ನು ನಾವು ತೆಗೆದುಕೊಳ್ಬೇಕಾಗ್ತದೆ ಎಂಬುದನ್ನು ತಿಳಿಸ್ತದೆ. ಸಾಲ ಸಂಗ್ರಹದ ಮೂಲಕ ವಿತ್ತೀಯ ಕೊರತೆಯನ್ನು ತುಂಬಲು ಸಾಧ್ಯವಾಗದಿದ್ದಾಗ ಭಾರತೀಯ ರಿಸರ್ವ್ ಬ್ಯಾಂಕ್ ಅದೇನು ಮಾಡ್ತದಪ್ಪ ಅಂದರೆ ನೋಟುಗಳನ್ನು ಮುದ್ರಿಸ್ತದೆ, ಚಲಾವಣೆಗೆ ತರುವ ಮೂಲಕ ಸರ್ಕಾರಕ್ಕೆ ಸಾಲವನ್ನು ನೀಡ್ತದೆ. ಅಂತಹ ಸನ್ನಿವೇಶಗಳಲ್ಲಿ ವಿತ್ತೀಯ ಕೊರತೆಯನ್ನು ಸೂತ್ರ ರೂಪದಲ್ಲಿ ಹೀಗೆ ವ್ಯಕ್ತಪಡಿಸಬಹುದು. ಈ ಫಾರ್ಮುಲಾವನ್ನು ತಿಳಿದುಕೊಳ್ಳೋಣ. ವಿತ್ತೀಯ ಕೊರತೆ ಈಕ್ವಲ್ಸ್ ಕಂದಾಯ ಆದಾಯ ಪ್ಲಸ್ ಸಾಲೇತರ ಬಂಡವಾಳ ಆದಾಯ ಒಟ್ಟು ವೆಚ್ಚ. ಆಯವ್ಯಯದ ಇತರ ಕೊರತೆಗಳು: ಒಂದನೆಯದು ಆಯವ್ಯಯ ಕೊರತೆ ಈಕ್ವಲ್ಸ್ ಒಟ್ಟು ಆದಾಯ ಒಟ್ಟು ವೆಚ್ಚ. ಎರಡನೆಯದು ಕಂದಾಯ ಕೊರತೆ ಈಕ್ವಲ್ಸ್ ಕಂದಾಯ ಆದಾಯ ಕಂದಾಯ ವೆಚ್ಚ. ಮೂರನೆಯದು ಪ್ರಾಥಮಿಕ ಕೊರತೆ ಈಕ್ವಲ್ಸ್ ವಿತ್ತೀಯ ಕೊರತೆ ಬಡ್ಡಿ ಪಾವತಿ. ಡಿಯರ್ ಸ್ಟೂಡೆಂಟ್ಸ್, ಇದುವರೆಗೂ ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ ಅರ್ಥಶಾಸ್ತ್ರದಲ್ಲಿ ಬರುವಂತಹ ಪಾಠವನ್ನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಆದಷ್ಟು ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.